ನೀಗ್ರವ್ರ ಕೈಲಿ ಹತ್ರ ಲೊಕೇಶನ್ ಹಾಕೊಂತಿದ್ದೆ. ಹಾಫ್ ಗ್ರಾಮ್ ಬಂದು 600 rupees, 100 gram 2200. ನಂಗೆ 1 ಗ್ರಾಮ್ ಸಾಲ್ತಿದ್ದಿಲ್ಲ. ಮಿನಿಮಮ್ 2500 ಇಟ್ಕೊಂಡು ನಾನು ಮನೇಲಿ ಎಣ್ಣೆ ಹೊಡಿತಿದ್ದೆ, ಗಾಂಜಾ ಹೊಡಿತಿದ್ದೆ, ಮತ್ತೆ ಓವರ್ ಆಗಿ MD ಮಾಡ್ತಿದ್ದೆ. ಅದಿಲ್ದಿರ ಇರಕ್ಕಾಗ್ತಿದ್ದಿಲ್ಲ ನನ್ನ ಕೈಲಿ. ನಾನು ಡಿಗ್ರಿ ಫಸ್ಟ್ ಇಯರ್ ಮಾಡಿದಾಗ ಕಾಲೇಜಲ್ಲಿ ಒಂದು ಬ್ರೇಕಪ್ ಆದಾಗ ಸ್ಟಾರ್ಟ್ ಮಾಡಿದ್ದು, ಬಿಟ್ಬಿಟ್ಟಿದ್ದೆ. ಮತ್ತೆ ನಮ್ಮ ಫ್ರೆಂಡ್ ಬರ್ತಡೇಗೆ ಎಣ್ಣೆ ಕೊಡ್ಸ್ತಾನಂದ. ಎಣ್ಣೆ ಎಲ್ಲ ಬಾಳ ಅಂತಿತ್ತು. ಎಣ್ಣೆ ಬಾಳ ಅಂದಾಗ ಎಲ್ಲ ಒಂದ್ ಸಭೆಯಲ್ಲಿ ಕೂತಿದ್ರಿ, ಕ್ಯಾರಂ ಬೋರ್ಡೆ ಆಡ್ತಿದ್ರಿ. ನಮ್ ಫ್ರೆಂಡ್ಸ್ ಬಂದು, ಮಚ ವಾ ಮಚ, ஒரு ಲೈನ್ ಇಸ್ರಾ ಬೆರಾ ಪೋಯ್ಡು ರೊಂಬ ಫೀಲಿಂಗ್ ಲಾಗಿರಿ ಅಂತ ನೋಟಲ್ಲಿ ಹಾಕೋಕ್ ಸ್ಟಾರ್ಟ್ ಮಾಡಿ ಎಳಿತಿದ್ರೆ ಅದು ನೆಶಾ ಬೇರೆ. ಇನ್ನ ಪೈಪಲ್ಲಿ ಹೊಡಿತಿದ್ದೆ. ಇನ್ನ ಪೈಪಲ್ಲಿ ಹಾಕ್ಬಿಟ್ಟು ಮೆಲ್ಟ್ ಮಾಡ್ಬಿಟ್ಟು ಎಲ್ದು ಬಿಟ್ರೆ ಬಾಯಿ ಒಳಗಡೆ ಹೋಗಿರೋದು ನನ್ಗೆ. ನಮ್ಮ ಮನೇಲಿ ಭಯ ಬಿದ್ಬಿಟ್ರು ನನ್ನ ನೋಡಿ, ಹಂಗಾಗ್ಬಿಟ್ಟಿದ್ದೆ. ನಂಗೆ MD ಸಾಲಿಲ್ಲ. ಸಾಲ್ದಿರೋಗೆ ನಮ್ಮ ಫ್ರೆಂಡ್ ಬಂದು ಕೊಕೇನ್ ತರ್ಸ್ದ. ಕೊಕೇನ್ ಲೈನ್ ಹೊಡೆದಿದ್ಕೆ 2 ದಿನ ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ನಿ. ಅಂತ ನೆಶದಲ್ಲಿದ್ದೆ ನಾನು. ಡೌನರ್ ಆಗೋ ಟೈಮಲ್ಲಿ ಭಯ, ವಿಪರೀತ ಭಯ. ಹಂಗೆ ಅಂದ್ರೆ ಭಯ, ಮನೆಗೆ ಹೋಗೋಕೆ ಭಯ ನಂಗೆ. ಎಲ್ಲಿ ಕಂಡಿಡ್ಬಿಡ್ತಾರೋ. ನನ್ನ ಗಾಡಿನೇ ಸ್ಕ್ರಾಪ್ ಆಗೋಯ್ತು ಡೋನರ್ ಆದಾಗ. ಎಲ್ಲಿ ಬೇಕಂದ್ರೆ ಅಲ್ಲಿ ಹೋಗಿ ಬಿದ್ದೋಗೋನು, ನಿದ್ದೆನೆ ಅಂತಿಲ್ಲ ನನ್ಗೆ, ಹಂಗಾಗ್ಬಿಟ್ಟಿದ್ದೆ. ಅಲ್ಲಿಗೆ ನಿಂತ್ಕೊಂಡು ಕಚ್ತಾನೆ ಇರ್ತೀನಿ ನಮ್ಮ ಮನೇಲಿ. ನಮ್ಮ ಮನೇಲಿ ಡೌಟ್ ಬಂದಿತ್ತು. ಫೋನಲ್ಲಿ ನೈಟ್ ಹೊತ್ತು ನಾನು ಫುಲ್ ಡೋನರ್ ಮಲ್ಕೊಂಡ್ಬಿಟ್ಟಿದ್ದೆ. ಆಗಿಲ್ಲ ನನ್ನ ಕೈಲಿ. ನನ್ನ ಫೋನ್ ಫಿಂಗರ್ ಪ್ರಿಂಟಿಂದ ಲಾಕ್ ಓಪನ್ ಮಾಡ್ಬಿಟ್ಟು.